ಎಲ್ಲ ಮುಖಂಡರಿದ್ದಾರೆ. ಒಂದು ಮಾತನ್ನ ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಈ ಕೋಲಿ ಕಬ್ಬಲಿಗ ಸಮಾಜದ ಜನ ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿ ಒಂದು ಪಕ್ಷಕ್ಕೆ ಓಟ್ ಹಾಕಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಕ್ಕಂಥ ತಾಕತ್ತು, ಶಕ್ತಿ ಈ ಸಮಾಜಕ್ಕಿದೆ. ಆದ್ರೆ ದುರ್ದೈವ, ಒಬ್ಬನೇ ಒಬ್ಬ ಶಾಸಕ ನಮ್ಮ ಸಮಾಜದಲ್ಲಿ ಇಲ್ಲ. ಯಾಕೆ ಅಂದ್ರೆ ಚುನಾವಣೆಯಲ್ಲಿ ನಾವು ಗುಲಾಮರಾಗಿ ಬಿಟ್ಟಿದ್ದೀವಿ, ಆಶುಗುರುಕರಾಗಿ ಬಿಟ್ಟಿದ್ದೀವಿ. ಸ್ವಾಭಿಮಾನ ನಮಗೆ ಚೌಡಯ್ಯನ ಜಯಂತಿ ಮಾಡುವಾಗ ಸ್ವಾಭಿಮಾನ ಇದೆ. ನಾವು ಸಮಾಜದ ಹೋರಾಟ ಮಾಡುವಾಗ ಹಾರಾಟ, ಚೀರಾಟ, ಕೂಗಾಟ ಎಲ್ಲವನ್ನ ನಡೀತದೆ. ಚುನಾವಣೆ ಬಂದಾಗ ನರಸತ್ತವರಾಗ್ತಾ ಇದ್ದೀವಿ. ಇದು ಇವತ್ತಾಗ್ತಾ ಇರೋದಲ್ಲ, ಇದು ಸ್ವತಂತ್ರ ಸಿಕ್ಕು 75 ವರ್ಷ ಆಗಿದೆಯಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ನಡೀತಾ ಇರೋದು. ಆದ್ರೆ ಇವತ್ತಿನ ಹಿರಿಯರಿಗೆ ಹೇಳಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಮ ಮಕ್ಕಳಿಗೆ ಸ್ವಾಭಿಮಾನವನ್ನ ಕಲಿಸಿ. ನಿಮ್ಮ ಕತಿ ಮುಗಿತ್ತು, 60 ವರ್ಷ ವಯಸ್ಸಾದವರ ಕತಿ ಮುಗಿತ್ತು. ನಿಮ್ಮ ಮಕ್ಕಳಿಗೆ ಗುಲಾಮ ಮಾಡಿದ್ರೆ ಈ ಸಮಾಜ ಹಿಂದುಳಿತದೆ. ನೀವು ಅನ್ಬೋದು, ಇವತ್ತು ನಾನು ಒಬ್ಬ ಆರಾಮಾಗಿದ್ದೀನಿ, ಮನಿ ಕಟ್ಕೊಂಡಿನಿ, ಆಸ್ತಿ ಇದೆ, ನಾ ಎಲ್ಲ ರೀತಿಯಿಂದ ಇದ್ದೀನಿ, ನನಗೇನಾಗ್ಬೇಕಾಗ್ಯದೆ ಅಂತ ಹೇಳಿ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಈ ಸಮಾಜದಲ್ಲಿ ರಕ್ತವನ್ನ ಹಚ್ಚಿ ಹುಟ್ಟಿದಂತವ್ರು ನಾವು. ಈ ಸಮಾಜದ ಏಳಿಗೆಗಾಗಿ ಕೆಲಸವನ್ನ ಮಾಡ್ಲಿಲ್ಲ ಅಂದ್ರೆ ಈ ಸಮಾಜಕ್ಕೂ ಹುಟ್ಟಿದ್ದು ನಿಸ್ವಾರ್ಥಕ ಆಗ್ತದೆ. ಸ್ವಾಭಿಮಾನ ಅದಕ್ಕೆ ಅನ್ನಲ್ಲ, ಅದಕ್ಕೆ ನಿಜ ಸ್ವಾಭಿಮಾನವಿಲ್ಲದ ವ್ಯಕ್ತಿಯಂತೆ ಆಗ್ಬೇಕಾಗ್ತದೆ. ಯಾಕೆ ಇದನ್ನು ನಾನು ಗಂಭೀರವಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ, 16 ವರ್ಷವಾಯ್ತು ಈ ಸಾರ್ವಜನಿಕ ಜೀವನದಲ್ಲಿದ್ದೇನೆ. ಭೀಮಣ್ಣ ಶಕಾಪುರ ಅವರಿಗೆ ಗೊತ್ತಿದೆ, ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದೀವಿ. ಇವತ್ತು ಇಡೀ ಎಲ್ಲ ಕಡೆಗೂ ಯಾದಗಿರಿ ಜಿಲ್ಲೆಯಲ್ಲಿ ಶಾಪೂರಲ್ಲಿ ಎಲ್ಲ ಕಡೆಗೆ ತಿರುಗಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸಮಾಜದ ಪರಿಸ್ಥಿತಿಯನ್ನು ನೋಡ್ತಾ.